ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ಭದ್ರ ಮತ್ತು ವಿದ್ಯಾ ಇಬ್ಬರು ಕೂಡ ಒಂದಾಗೋಗಳಿಗೆ ಹತ್ರ ಬಂದದ. ಆ ಕಡೆ ಈಶ್ವರಿಯ ಆಟಕ್ಕೆ ಲಗಾಮು ಹಾಕೋದಕ್ಕೆ ವಿದ್ಯಾ ಸಿದ್ಧವಾಗಿದ್ದಾಳೆ. ಕೊನೆಗೂ ಸುಭಾಷ್ನ ಕರ್ಮಕಾಂಡ ಮನೆಯವರ ಮುಂದೆ ಬಟಾಬೈಲಾಗಿದೆ. ನಂದಿನಿ ಜೊತೆ ರೆಡ್ ಹ್ಯಾಂಡ್ ಆಗಿ ಸುಭಾಷ್ ಮನೆಯವರ ಕೈಗೆ ಸಿಕ್ಕಿಬಿದ್ದಿದ್ದಾರೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭದ್ರನ ಶಿವರಾಮೇಗೌಡರು ಕರೀತಾರೆ, ಮಾತಿನ ಮಧ್ಯದಲ್ಲಿ ಭದ್ರ ಅಂತ ಕರೆದ್ಬಿಡ್ತಾರೆ. ಭದ್ರಂಗೆ ತುಂಬ ಖುಷಿ ಆಗಿಬಿಡತ್ತೆ. ಬಟ್ ಏನೋ ಹೇಳೋಕ್ಕೋಗಿ ಭದ್ರ ಅಂತ ಕರೆದ್ಬಿಟ್ಟೆ, ಮಾತು ತಪ್ಪಿ ಅಂತ ಹೇಳ್ಬಿಡ್ತಾರೆ. ಈ ಕಡೆ ನಿಜಕ್ಕೂ ಕೂಡ ಭದ್ರ ತುಂಬ ಬೇಜಾರು ಮಾಡ್ಕೋತಾರೆ, ಅದು ವಿದ್ಯಾಗೆ ಗೊತ್ತಾಗುತ್ತೆ. ತದನಂತರ ಇಲ್ಲಿ ಈಶ್ವರಿ ಮತ್ತು ವಿದ್ಯಾ ನಡುವೆ ಒಂದು ಚಟಾಪಟಿ ಶುರುವಾಗುತ್ತೆ. ನೀವು ಅನ್ಕೊಂಡ್ರಿ ಅಲ್ವಾ ಮಾವಯ್ಯ ಭದ್ರ ಅಂತ ಅಪ್ಪಿತಪ್ಪಿ ಕರೆದ್ರು ಅಂತ, ಖಂಡಿತ ಇಲ್ಲ, ಅವರ ಮನಸ್ಸಲ್ಲಿ ಇರುವುದನ್ನೇ ಅವರು ಕರೆದದ್ದು. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನಿಮ್ಮ ಆಟ ನಡೆಯುವುದಿಲ್ಲ. ಸುಭಾಷ್ ಎಷ್ಟು ದಿನ ಅಂತ ನಮ್ಮ ಮಾವನ ಜೊತೆ ಇರೋಕ್ಕೆ ಸಾಧ್ಯ? ಖಂಡಿತ ಅದೆಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್ ಬೀಳುವ ಸಮಯ ಹತ್ರ ಬಂದಿದೆ. ಕೆಲವೇ ದಿನಗಳಲ್ಲಿ ಸುಭಾಷ್ ನಮ್ಮ ಮಾವನಿಂದ ಆಚೆ ಹೋಗ್ತಿರ್ತಾರೆ. ಯಾಕಂದರೆ ಅಂಥವ್ರಿಗೆಲ್ಲ ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಮಾವನ ಜೊತೆ ಇರೋ ಯೋಗ್ಯತೆ ಕೂಡ ಇಲ್ಲ. ಜೊತೆಗೆ ಮಾವ ಭದ್ರ ಅವ್ರನ್ನ ಖಂಡಿತವಾಗ್ಲೂ ನನ್ನ ಮಗ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ಳೋ ದಿನ ಬಂದೇ ಬರುತ್ತೆ, ಆ ರೀತಿ ನಡೆದೇ ನಡೆಯುತ್ತೆ ಅಂತ ಹೇಳ್ತಾರೆ. ಹೌದಾ, ಯಾವುದೇ ಕಾರಣಕ್ಕೂ ನೀನು ಅನ್ಕೊಂಡಾಗ ಆಗೋದಿಲ್ಲ ಅಂತ ಹೇಳಿ ಈಶ್ವರಿ ಹೇಳಿದಾಗ ಈ ಕಡೆ ಸವಾಲು ಹಾಕ್ತಾಳೆ ವಿದ್ಯಾ. ಕೊನೆಗೂ ಕೂಡ ಈಶ್ವರಿ ಮತ್ತು ವಿದ್ಯಾ ನಡುವೆ ಸೇರಿಗೆ ಸೇರು ಸವಾಗೆ ಸೇರಿಗೆ ಸವಾ ಸೇರು ಅನ್ನುವ ಹಾಗೆ ಇಬ್ಬರ ನಡುವೆ ಒಂದು ಫೈಟ್ ಶುರುವಾಗಿದೆ ಅಂತಾನೆ ಹೇಳ್ಬೋದು. ತದನಂತರ ಈ ಕಡೆ ಸಾವಿತ್ರಿ ಮತ್ತು ವಿನಂತಿ ಇಬ್ಬರು ಕೂಡ ತುಂಬ ಯೋಚನೆ ಮಾಡ್ತಿದ್ದಾರೆ. ಏನಪ್ಪ ವಿದ್ಯಾ ಆರಾಮಾಗಿ ಮನೆಗೆ ಬಂದಲ್ಲ, ಹಾಗಿದ್ರೆ ನಾವು ಕೊಟ್ಟ ಕಷಾಯದ ಪವರ್ ಏನಾಯಿತು, ಹಾಗಿದ್ರೆ ಅವಳು ಮಗು ಸಹ ಇಲ್ಲಿಲ್ವಾ, ಏನು ಮಾಡೋದು, ಹೋಗಿ ತಿಳ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೆ. ವಿದ್ಯಾ ಇರ್ತಕ್ಕಂಥ ಗುಡಿಸಲಿಗೆ ಬರ್ತಾರೆ. ಬಂದಿದ್ದೆ ವಿದ್ಯಾನ ಕರೆದಿದ್ದೆ, ಅವ್ವ ನೀನು ಹೋಗಿದ್ಯಲ್ಲ ಕ್ಯಾಂಪಿನ್ಗೆ, ಏನೂ ಆಗಿಲ್ವಾ, ತಲೆ ಸುತ್ತು ವಾಂತಿ ಹೊಟ್ಟೆ ನೋವು ಏನೂ ಬರಲಿಲ್ವಾ ನಿನಗೆ ಅಂದಾಗ, ಯಾಕೆ ಏನೂ ಆಗಬೇಕಿತ್ತು, ಯಾಕೆ ಈ ರೀತಿ ಮಾತಾಡ್ತಿದ್ರ ಅಂತ ಹೇಳಿ ವಿದ್ಯಾ ಪ್ರಶ್ನೆ ಮಾಡ್ತಾರೆ. ಅದು ಹಾಗಲ್ಲ, ನಾವು ನಿನಗೆ ಕಷಾಯ ಕೊಟ್ಟಿದ್ವಲ್ವ, ಆ ಒಂದು ಕಷಾಯವನ್ನು ಕುಡಿದ್ರೆ ವಾಮಿಟ್ಟು, ಹೊಟ್ಟೆ ನೋವು, ತಲೆ ಸುತ್ತು ಬರುತ್ತಂತೆ, ಅದೇ ಕಾರಣಕ್ಕೆ ಆ ರೀತಿ ಏನೋ ನಿನ್ಗೆ ಆಗೋಯ್ತೇನೋ ಅಂತ ಕೇಳಿದ್ವಿ ಅಂದಾಗ, ಅಯ್ಯೋ ಇಲ್ಲ, ನಿಜ ಹೇಳಬೇಕು ಅಂದರೆ ನನಗೆ ಕ್ಯಾಂಪೇನ್ಗೆ ಹೋಗೋಕ್ಕೂ ಮುನ್ನ ಸ್ವಲ್ಪ ತಲೆ ತಿರುಗ್ದಾಗ ಆಗ್ತಿತ್ತು, ಆದರೆ ಅದನ್ನು ಕುಡಿದ ಮೇಲೆ ನನಗೆಲ್ಲ ಕಡಿಮೆನೇ ಆಗೋಯ್ತು. ನಿಜಕ್ಕೂ ಕೂಡ ಆ ಒಂದು ಕಷಾಯ ತುಂಬ ಚೆನ್ನಾಗಿ ವರ್ಕ್ ಮಾಡಿದ. ನಾನು ಇನ್ನೆಲ್ಲೇ ಹೋದರೂ ಕೂಡ ಕಷಾಯ ತಂದು ಕುಡಿ, ಖಂಡಿತ ಕುಡಿದು ಬಿಡ್ತೀನಿ, ಎಲ್ಲ ಕೂಡ ಆರೋಗ್ಯ ಚೆನ್ನಾಗಿ ಆಗಿಬಿಡುತ್ತೆ, ಒಳ್ಳೆ ಕಷಾಯ ಅದು ಅಂತ ವಿದ್ಯಾ ಹೇಳ್ತಾರೆ. ಈ ಕಡೆ ಸಾವಿತ್ರಿ ಮತ್ತು ವಿನಂತಿ ಇಬ್ಬರು ಕೂಡ ಮುಖ ಮುಖ ನೋಡ್ಕೊತಿದ್ದಾರೆ, ಏನಪ್ಪ ಇದು ಈ ರೀತಿ ಆಗೋಯ್ತಲ್ಲ ಅಂತ ಹೇಳಿ. ಈ ಕಡೆ ವಿನಂತಿ ಕೆಂಡಾಮಂಡಲ ಆಗಿದೆ. ಈ ಕಡೆ ಸಾವಿತ್ರಿ ಅವರು ಬಂದು, ಯಾಕೆ ವಿನಂತಿ, ಯಾಕಿಷ್ಟು ಕೋಪ ಮಾಡ್ಕೋತಿದ್ಯಾ, ನಿಜಕ್ಕೂ ಕೂಡ ನನಗೂ ಏನಾಯಿತು ಅಂತ ಗೊತ್ತಿಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ಅಮ್ಮ ಅನ್ನೋದನ್ನು ಕೂಡ ನೋಡಿದೆ ಇಲ್ಲಿ ವಿನಂತಿ, ಏ ಸಾವಿತ್ರಿ ನಿಂಗೆ ಗೊತ್ತಾಗೋದಿಲ್ವಾ, ಏನು ಕೊಟ್ಟಿದ್ಯಾ ನೀನು ಅವಳಿಗೆ? ಎಲ್ಲ ವಾಸಿ ಮಾಡೋ ಕಷಾಯ ಕೊಟ್ಟಿದ್ಯಾ ಅಥವಾ ಮಗು ಸಾಯಿಸೋ ಕಷಾಯ ಕೊಟ್ಟಿದ್ಯಾ? ನೆಟ್ಟು ಕೇಳ್ಕೊಂಡು ಬರಬೇಕಲ್ವ ನೀನು, ಏನೋ ಕಷಾಯ ತಂದು ಇನ್ನೇನೋ ಅಂತ ಹೇಳ್ತಿದ್ಯಾ, ಯಾವ ಮದ್ದು ತೊಗೊಂಡು ಬಂದು ಆ ಕಷಾಯಕ್ಕೆ ಬೆರೆಸ್ತು ಏನು ಅಂತ ಹೇಳಿ ಇಲ್ಲಿ ವಿನಂತಿ ಪ್ರಶ್ನೆ ಮಾಡಿದ್ರೆ, ಅಯ್ಯೋ ಯಾಕೆ ಅಷ್ಟು ಕೋಪ ಮಾಡ್ಕೋತಿದ್ಯಾ, ನನಗೂ ಕೂಡ ಅದೇ ಉದ್ದೇಶ ತಾನೇ ಇದ್ದಿದ್ದು, ನಾನು ಸರಿಯಾಗಿ ಕೇಳಿ ಮದ್ದು ತೊಗೊಂಡು ಬಂದೆ, ಆದರೆ ಅದು ಈ ರೀತಿ ಆಗುತ್ತೆ ಅಂತ ಖಂಡಿತ ನಾನು ಅಂದ್ಕೊಂಡಿರಲಿಲ್ಲ, ಅದು ಏನಾಗಿದೆ ಅಂತ ಕೂಡ ನಂಗೆ ಅರ್ಥ ಆಗ್ತಿಲ್ಲ ಅಂತ ಸಾವಿತ್ರಿ ಅವ್ರು ಕೂಡ ಹೇಳ್ತಾರೆ. ಈ ಕಡೆ ಅಜ್ಜಿ ಮನೆ ಮುಂದೆ ಫ್ರೆಂಡ್ ಜೊತೆ ಮಾತಾಡ್ತಿದ್ದಾರೆ, ಅವರ ಗೆಳತಿ ಬಂದಿದ್ದಾರೆ, ಜೊತೆಗೆ ಎಲೆ ಅಡಿಕೆ ಹಾಕುತ್ತಿರ್ತಾರೆ. ಇದರ ನಡುವೆ ಅವರ ಗೆಳತಿ, ನೋಡು ನಿನ್ನ ಮಗ ಶಿವರಾಮೇಗೌಡ್ರ ಈ ಬಾರಿ ಎಲೆಕ್ಷನಲ್ಲಿ ಠೇವಣಿನೇ ಇರೋದಿಲ್ವೇನೋ, ಅಷ್ಟರ ಮಟ್ಟಿಗೆ ಸೋತೋಗ್ಬಿಡ್ಬೋದೇನೋ ಅಂತ ಎಲ್ಲರೂ ಕೂಡ ಮಾತಾಡ್ಕೋತಿದ್ವಿ. ಯಾಕಂದರೆ ಟಿವಿಯಲ್ಲಿ ಆ ಒಂದು ವಿಷಯ ಪ್ರಸಾರ ಆಯ್ತಲ್ಲ, ನಿಮ್ಮ ಸೊಸೆಯ ಒಂದು ಹೋಟೆಲ್ನ ಅಮ್ಮನ ಮನೆಯ ಹೋಟೆಲ್ನ ಮೇಲೆ ದಾಳಿ ಮಾಡಿಸಿದ್ದು ಶಿವರಾಮೇಗೌಡ್ರ ಅಂತ ಹೇಳಿ ಆ ಒಂದು ವಿಷಯ ಕೇಳಿದಾಗ ಇಡೀ ಜನಗಳು ಕೂಡ ಎಲ್ಲರೂ ಕೂಡ ಶಿವರಾಮೇಗೌಡನ ವಿರುದ್ಧ ರುಚಿಗೆದ್ದಿದ್ರು. ಮನೆಯ ಸೊಸೆಗೆ ಈ ರೀತಿ ಅನ್ಯಾಯ ಮಾಡಿದಾನೆ, ಇಂಥವನು ನಮಗೆ ನಾಯಕನಾಗಿ ಬೇಕಾ ಅಂತ ಹೇಳಿ. ಆದರೆ ಯಾವಾಗ ಒಂದು ಸಭೆಗೆ ನಿನ್ನ ಸೊಸೆ ಎಂಟ್ರಿ ಕೊಟ್ಟು, ನಿನ್ನ ಮಗನ ಸೊಸೆ ಎಂಟ್ರಿ ಕೊಟ್ಟು ತನ್ನ ಮಾವನ ಪರವಾಗಿ ನಿಂತು ಮಾತಾಡಿ ಎಲ್ಲವನ್ನ ಕೂಡ ಕ್ಲಿಯರ್ ಮಾಡಿದ್ರು. ಆಗ ಎಲ್ಲರೆಲ್ಲ ಇದ್ದಂತಹ ಗೊಂದಲಗಳು ಎಲ್ರಿಗೂ ಕೂಡ ಕ್ಲಿಯರ್ ಆಯಿತು. ಕೊನೆಗೂ ನಿನ್ನ ಸೊಸೆ, ನಿನ್ನ ಮಗನ ಸೊಸೆ ಮಾತಾಡಿದ್ಲಲ್ವ, ನಿಜಕ್ಕೂ ಎಷ್ಟು ಮಟ್ಟಿಗೆ ಮಾವನ ಮರ್ಯಾದೆಯನ್ನ ಎತ್ತಿಡಿದ್ಲು ಗೊತ್ತಾ? ಅದರಲ್ಲೂ ಕೂಡ ಈಗ ನಿನ್ನ ಮಾವನ ಜೊತೆ ಆಕೆ ಕ್ಯಾಂಪೇನ್ಗೆ ಹೋಗಿದ್ದಾಳಲ್ಲ, ಅದು ಇನ್ನೂ ಪ್ಲಸ್ ಆಗಿದೆ. ಯಾಕಂದರೆ ಮಗ ಸೊಸೆ ಇಬ್ಬರು ಕೂಡ ಜೊತೆಯಾಗಿ ಕ್ಯಾಂಪೇನ್ ಮಾಡ್ತಿರೋದ್ರಿಂದ ಇರ್ತಕ್ಕಂಥ ಒಂದಷ್ಟು ಗೊಂದಲಗಳು ಕೂಡ ಜನರಲ್ಲಿ ಎಲ್ಲವೂ ಕೂಡ ಬಗೆಹರಿತದೆ. ನಿಜಕ್ಕೂ ಕೂಡ ಈ ಬಾರಿ ಶಿವರಾಮೇಗೌಡ ಗೆಲ್ಲುವುದರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ. ಆದರೆ ಅದಕ್ಕೆಲ್ಲ ಕಾರಣ ಅವನ ಸೊಸೆ ವಿದ್ಯಾಳೆ ಅಂತ ಹೇಳಿ ಹೋಗ್ತಾರೆ. ಇದರಿಂದ ಅಜ್ಜಿಗೆ ತುಂಬಾನೇ ಖುಷಿ ಆಗತ್ತೆ. ತದನಂತರ ವಿದ್ಯಾಳನ್ನ ಕರೀತಾರೆ. ವಿದ್ಯಾಳನ್ನ ಕರೆದದೆ, ಏನಜ್ಜಿ ಏನು ವಿಷಯ, ಯಾಕೆ ಕರೆದ್ರಿ, ಏನು ಮಾತಾಡಬೇಕಿತ್ತು ಅಂತ ವಿದ್ಯಾ ಕೇಳ್ತಿದ್ದಾಳೆ. ಅದು ನೀನು ನಿನಗೆ ನಾನು thank you ಹೇಳ್ಬೇಕಿತ್ತು ಅಂತ ಹೇಳ್ತಾರೆ. Thank ಯುನ, ಏನು thank you ಅಂತ ಅಜ್ಜಿ ಅಂತ ಹೇಳಿ ವಿದ್ಯಾ ಕೇಳಿದಾಗ, ಅದೇ ಯಾರಾದರೂ ನಮಗೆ ಸಹಾಯ ಮಾಡಿದಾಗ ನಾವು ಅದೇನೋ ಇಂಗ್ಲೀಷಲ್ಲಿ ಹೇಳ್ತೀವಲ್ವಾ thank you ಅಂತ, ಅದನ್ನೇ ನಿನ್ನ ಹತ್ರ ನಿನಗೆ ಹೇಳಬೇಕಾಗಿತ್ತು ನಾನು ಅಂತ ಹೇಳಿ ಅಜ್ಜಿ ಹೇಳ್ತಾರೆ. ಅಯ್ಯೋ ಅಜ್ಜಿ, ಅದು thank you ಅಲ್ಲ ಅಜ್ಜಿ, thank you ಅಂತ. ಹೌದು, ನೀವ್ಯಾಕೆ ನನಗೆ thank you ಹೇಳಬೇಕು ಅಂತ ಅಂದ್ಕೊಂಡಿದ್ದು ಅಂತ ಕೂಡ ವಿದ್ಯಾ ಕೇಳಿದಾಗ, ಅದೇ ನೀನು ನನ್ನ ಮಗನಿಗೆ ಸಭೆಯಲ್ಲಿ ಹೋಗಿ ಮಾತಾಡಿ ನನ್ನ ಮಗನ ಬಗ್ಗೆ ಇದ್ದಂಥ ಕಳಂಕವನ್ನು ಸರಿಪಡಿಸಿದ್ಯಲ್ವ, ನಿಜಕ್ಕೂ ಕೂಡ ನಿನ್ನಿಂದಾನೇ ಇವತ್ತು ನನ್ನ ಮಗ ಎಲೆಕ್ಷನ್ನಲ್ಲಿ ನಿಂತು ಜನಗಳು ಅವನನ್ನು ಗೆಲ್ಲಿಸೋಕೆ ಅಂತ ನೋಡ್ತಿರೋದು. ಇಲ್ಲ ಅಂದಿದ್ರೆ ಖಂಡಿತ ನನ್ನ ಮಗನಿಗೆ ತುಂಬ ತೊಂದರೆ ಆಗ್ತಿತ್ತು. ನೀನಲ್ಲಿ ಹೋಗಿ ಶಿವರಾಮೇಗೌಡನ ಪರವಾಗಿ ನಿಂತು ಮಾತಾಡಿ ಒಳ್ಳೆ ಕೆಲಸ ಮಾಡಿದೆ, ಅದರಿಂದ ನನ್ನ ಮಗ ಈ ಬಾರಿ ಎಲೆಕ್ಷನಲ್ಲಿ ಗೆಲ್ತಾನೆ ಅಂತ ಹೇಳಿ ಅಜ್ಜಿ ಹೇಳ್ತಾರೆ. ಈ ಕಡೆ ಅಯ್ಯೋ ಅದರಲ್ಲಿ ಏನಿದೆ ಅಜ್ಜಿ, ನನ್ನ ಮಾವ ಏನು ವಿರುದ್ಧವಾಗಿ ಆ ರೀತಿಯೆಲ್ಲ ಅಪಪ್ರಚಾರ ಆದರೆ ಪಿತೂರಿ ನಡೆದ್ರೆ ಖಂಡಿತ ಅದನ್ನು ನೋಡಿಕೊಂಡು ನಾನು ಸುಮ್ಮನಿರೋಕ್ಕಾಗತ್ತಾ? ಖಂಡಿತ ಇಲ್ಲ, ಯಾವುದೇ ಕಾರಣಕ್ಕೂ ಅದನ್ನೆಲ್ಲ ನೋಡಿಕೊಂಡು ನಾನು ಸುಮ್ಮನಿರೋಳಲ್ಲ ಅದಕ್ಕೋಸ್ಕರನೇ ನಾನು ಹೋಗಿ ಮಾತನಾಡಿದ್ದು. ನನ್ನ ಮನೆಯನ್ನ ನಾನು ಕಾಪಾಡ್ಕೊಳ್ದೆ ಇನ್ಯಾರು ಕಾಪಾಡ್ಕೋತಾರೆ? ಅದು ನನ್ನ ಕರ್ತವ್ಯ ಅಲ್ವಾ, ನನ್ನ ಮಾವನ ಮರ್ಯಾದೆಯನ್ನು ಕಾಪಾಡಬೇಕಾಗಿರೋದು ಅಂತ ಹೇಳಿ ವಿದ್ಯಾ ಹೇಳಿದಾಗ ಅಜ್ಜಿಗೆ ನಿಜಕ್ಕೂ ಕೂಡ ವಿದ್ಯಾ ಬಗ್ಗೆ ಇನ್ನಷ್ಟು ಅಭಿಮಾನ ಜಾಸ್ತಿ ಆಗುತ್ತೆ. ವಿದ್ಯಾ ಸುಳ್ಳು ಹೇಳಿ ಓದೋಕೆ ಹೋಗಿದ್ಲು, ವಿದ್ಯಾ ನನ್ನ ಮಗನ ಜೈಲಿಗೆ ಕಳಿಸಿದ್ಲು ಅನ್ನೋದನ್ನ ಬಿಟ್ಟು ಈ ನಿಜಕ್ಕೂ ಕೂಡ ವಿದ್ಯಾ ಒಂದು ಮೆಚೂರ್ಡ್ ಆಗಿ ಯೋಚನೆ ಮಾಡ್ತಾಳೆ. ಆ ಕಡೆಯ ಯೋಚನೆಗಳು ತುಂಬಾನೇ ಒಳ್ಳೇದಿರತ್ತೆ. ಮನೆಯನ್ನ ಒಗ್ಗಟ್ಟನ್ನ ಕಾಪಾಡ್ತಾಳೆ, ಎಲ್ಲರನ್ನ ಕೂಡ ತುಂಬ ಚೆನ್ನಾಗಿ ಕಾಳಜಿ ಮಾಡಿ ನೋಡ್ಕೋತಾಳೆ. ನಮ್ಮ ಮನೆಯವರು ಅನ್ನೋ ಭಾವ ಇದೆ ಅನ್ನೋ ಎಲ್ಲ ವಿಷಯಗಳು ಕೂಡ ಅಜ್ಜಿಗೆ ತುಂಬ ಚೆನ್ನಾಗಿ ಗೊತ್ತದೆ. ಹಾಗಾಗಿ ಅಜ್ಜಿಗೆ ಒಂದು ರೀತಿಯಲ್ಲಿ ವಿದ್ಯಾ ಧೈರ್ಯ, ಸ್ಥೈರ್ಯ, ಆಕೆಯ ಒಂದು ಭಾವ ಎಲ್ಲವೂ ಕೂಡ ತುಂಬಾನೇ ಇಷ್ಟ ಆಗತ್ತೆ. ತದನಂತರ ಇತ್ತ ಕಡೆ ಸುಭಾಷ್ ಯಾರ್ದೋ ಜೊತೆ ಫೋನಲ್ಲಿ ಮಾತಾಡ್ತಾರೆ, ನಾಳೆ ಭೇಟಿ ಮಾಡೋಣ ಅದು ಇದು ಅಂತ. ಅಷ್ಟರಲ್ಲಿ ಲೆಕ್ಕಪತ್ರ ಅವರು ಹೋಗ್ತಿರ್ತಾರೆ. ಲೆಕ್ಕಪತ್ರ ಅವ್ರನ್ನ ಕರೀತಾರೆ. ಲೆಕ್ಕಪತ್ರ ಅವರು ಕೂಡ ಹೋಗಿದ್ದ, ಏನು ಖರ್ಚಾಯ್ತು, ಎಷ್ಟು ಉಳಿತು ಅಂದಾಗ 1.5 ಲಕ್ಷ ಉಳಿದಿದೆ ಅಂತ ಲೆಕ್ಕಪತ್ರ ಹೇಳ್ತಾರೆ. ಹಾಗಿದ್ರೆ ಹೋಗಿ ಅದರಲ್ಲಿ 1 ಲಕ್ಷ ತೆಗೆದುಕೊಂಡು ಬಾ ಅಂದಾಗ, ಅಯ್ಯೋ ಏನು ಅಂತ ಲೆಕ್ಕ ಕೇಳಿದ್ರೆ ಏನು ಹೇಳಿ ಗೌಡ್ರ ಸುಭಾಷಪ್ಪ ಅಂತ ಹೇಳ್ತಾರೆ ಲೆಕ್ಕಪತ್ರ. ಏನು ಅಂತ ಕೇಳ್ತಿದ್ಯಲ್ಲ, ಈಗೇನಾದ್ರೂ ಕೊಡ್ಲಿಲ್ಲ ಅಂದ್ರೆ ಏನಾಗುತ್ತೆ ಅಂತ ಗೊತ್ತಾ ನಿನ್ಗೆ ಅಂದಾಗ, ಅಯ್ಯೋ ಗೊತ್ತಿದೆ ನನಗೂ ಕೂಡ, ಈ ಕೆಲಸದಿಂದ ತೆಗೆದು ಹಾಕ್ಬಿಡ್ತೀರಾ ನನ್ನ ಅಂತ ಹೇಳಿದಾಗ, ಅಷ್ಟು ಗೊತ್ತಿದೆ ಅಲ್ವಾ, ಹೋಗಿ ತಗೊಂಡ್ ಬಾ, ಆನಂತರ ಲೆಕ್ಕ ಬರೀದಿರೋದೇನು ಕಷ್ಟನ, ಯಾವುದೋ ಸಂಘ ಒಂದಷ್ಟು ಹೆಣ್ಮಕ್ಳು ಹೆಸರನ್ನ ಬರ್ದಿಡು, ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ಹೇಳಿ ಸುಭಾಷ್ ಹೇಳಿದಾಗ, ಅಯ್ಯೋ ನಮ್ಮ ಗೌಡ್ರು ಇವನನ್ನ ನಂಬ್ಕೊಂಡು ಜೊತೆಲಿ ಇಟ್ಕೊಂಡಿದ್ದಾನಲ್ಲ, ಇವನ ಉದ್ಧಾರ ಮಾಡೋನಲ್ಲ ಹಾಳು ಮಾಡಿಬಿಡ್ತಾನೆ ಅಂತ ಮನಸ್ಸಲ್ಲಿ ಲೆಕ್ಕಪತ್ರ ಅನ್ಕೊಂಡು ಹೋಗಿದ್ದ. 1 ಲಕ್ಷ ದುಡ್ಡನ್ನ ತಗೊಂಡ್ ಬಂದ್ರು. ಆ ಒಂದು ಪೇಪರಲ್ಲಿ ಮುಚ್ಚಿಟ್ಟು ಸುಭಾಷ್ ಕೈಗೆ ಕೊಡ್ತಾರೆ. ನೀರನ್ನ ತರೋಕೆ ಅಂತ ಹೋಗಿದ್ದಂತಹ ವಿದ್ಯಾ ಅದನ್ನ ನೋಡಿದ್ದೆ ಅಚ್ಚರಿಯಾಗಿ ನೋಡ್ತಾಳೆ. ಈ ಕಡೆ ಯಾವುದೇ ಕಾರಣಕ್ಕೂ ಈ ವಿಷಯ ಗೊತ್ತಾಗಬಾರ್ದು ಅಂತ ಸುಭಾಷ್ ಹೇಳ್ತಾರೆ. ಅಯ್ಯೋ ನಮ್ಮ ಮಾವನ್ಗೆ ಇಷ್ಟೆಲ್ಲ ಮೋಸ ಆಗ್ತದ, ಇಲ್ಲ ಯಾವುದೇ ಕಾರಣಕ್ಕೂ ಈ ರೀತಿ ನನ್ನ ಮಾವನ್ಗೆ ಮೋಸ ಆಗ್ಬಾರ್ದು ಅಂತಾನೆ ವಿದ್ಯಾ ಅನ್ಕೋತಾಳೆ. ಅತ್ತ ಕಡೆ ಭದ್ರೇಗೌಡರು ತುಂಬಾ ಬೇಜಾರು ಮಾಡ್ಕೊಂಡಿದ್ದಾರೆ. ಈ ಕಡೆ ಕ್ವಾಟ್ಲೆ ಕೂಡ, ಅಯ್ಯೋ ಭದ್ರ ಯಾಕಿಷ್ಟು ಬೇಜಾರು ಮಾಡ್ಕೊಂಡಿದ್ಯಾ ಅಂದಾಗ, ಅಪ್ಪಯ್ಯ ನನ್ನ ಬಾಯಿ ತಪ್ಪಿ ಭದ್ರ ಅಂತ ಕರೆದ್ಬಿಟ್ಟೆ ಅಂದ್ರು ಮನ್ಸಿಂದ ಕರೀಲಿಲ್ವಂತೆ ಅಂದಾಗ, ಅದು ನೀನು ಅನ್ಕೊಂಡಿರುವುದು ಅಷ್ಟೇ ಮಾವಯ್ಯ, ಬಾಯಿ ತಪ್ಪಿ ಕರೆದದ್ದಲ್ಲ ಮನ್ಸಿಂದನೇ ಕರೆದದ್ದು, ಆದ್ರೆ ಹೇಳಲಿಲ್ಲ ಅಷ್ಟೇ. ಖಂಡಿತವಾಗ್ಲೂ ಎಲೆಕ್ಷನ್ ಮುಗಿಯೋದ್ರ ಒಳಗಡೆ ನನ್ನ ಮಗ ಭದ್ರ ಅಂತ ಹೆಮ್ಮೆಯಿಂದ ಹೇಳ್ಕೊಂಡೇ ಹೇಳ್ಕೋತಾರೆ ನೋಡು, ಖಂಡಿತ ಆ ದಿನ ಬಂದೇ ಬರುತ್ತೆ ಅಂದಾಗ ಅದೇ ದಿನಕ್ಕೋಸ್ಕರ ಕಾಯ್ತಿದ್ದೀನಿ ಅಂತ ಭದ್ರ ಕೂಡ ಹೇಳ್ತಾರೆ. ತದನಂತರ ಭದ್ರ ಸುಭಾಷಣನ್ನ ಕರೆದಿದ್ದೆ, ಅಪ್ಪನ ಜೊತೆಗೆ ಇರು, ಎಲ್ಲೋ ಅಂತ ಹೋಗ್ಬೇಡ, ಎಲೆಕ್ಷನ್ಗೆ ಯಾವುದೇ ರೀತಿಯ ತೊಂದರೆ ಆಗದಿರೋ ಹಾಗೆ ನೋಡ್ಕೋಬೇಕು, ಏನಾದರೂ ಕನ್ಫ್ಯೂಷನ್ ಆದರೆ ನನ್ನ ಹತ್ರ ಕೇಳು ಅಂತ ಭದ್ರ ಹೇಳ್ತಾರೆ. ಈ ಕಡೆ ಸುಭಾಷ್ಗೆ ಸ್ವಲ್ಪ ಕೂಡ ಇಷ್ಟ ಇಲ್ಲ, ಬಟ್ ಆದರೂ ಕೂಡ ಹ್ಞೂ ಅಂತಾರೆ. ತದನಂತರ ಇಲ್ಲಿ ಸುಭಾಷ್ ನಂದಿನಿಯನ್ನ ಭೇಟಿ ಮಾಡೋಕೆ ಹೋಗಿದ್ದಾರೆ. ಈ ಕಡೆ ನಾವಿಬ್ರು ಆಚೆ ಹೋಗೋಣ ಬಾ ಅಂದಾಗ, ಆ ರೀತಿ ಮನೇಲಿ ಹೇಳದೆ ಬರೋಕ್ಕಾಗೋದಿಲ್ಲ, ನೀವೇ ಹೇಳಿದ್ರಿ ಅಲ್ವಾ ಮನೇಲಿ ಹೇಳಬಾರ್ದು ಅಂದಾಗ, ಸರಿ ಆಯಿತು ಲಾಡ್ಜ್ಗೆ ಹೋಗೋಣ ಅಂತ ಹೇಳ್ತಾರೆ. ಏನು ಮಾತಾಡ್ತಿದ್ರ, ನಾನು ಆ ರೀತಿ ಹುಡುಗಿ ಅಲ್ಲ ಅಂದಾಗ, ಹಾಗಿದ್ರೆ ನಿಂಗೆ ನಾನು ಇಷ್ಟ ಇಲ್ವಾ, ನಾನು ತಪ್ಪು ತಿಳ್ಕೊತೀಯ, ನನ್ನ ಮೇಲೆ ನಂಬಿಕೆ ಇಲ್ವಾ ಅಂತ ಸತ್ತೋಗ್ತೀನಿ ಅಂತ ಹೆದರಿಸ್ತಾರೆ. ಹಾಗಾಗಿ ಸರಿ ಆಯಿತು ಬರ್ತೀನಿ ಅಂತ ಕೂಡ ಆಕೆ ಹೇಳ್ತಾರೆ. ಈ ಕಡೆ ಸುಭಾಷ್ ಕೂಡ ಬೆಳಗ್ಗೆ ಆಗ್ತಿದ್ದಾಗೆ ನಂದಿನಿಗಾಗಿ ಲಾಡ್ಜ್ಗೆ ಅಂತ ಹೋಗ್ತಿದ್ದಾರೆ. ಈ ಒಂದು ವಿಷಯ ಚಂಪಾಗೆ ಗೊತ್ತಾಗಿದೆ. ವಿದ್ಯಾ ಹತ್ರ ತಿಳಿಸಿದಾಗ ಖಂಡಿತ ಏನೋ ನಡೀತಿದೆ ಅಂತ ಹೇಳಿದ್ದೆ. ಇಲ್ಲಿ ವಿದ್ಯಾ ಮತ್ತೆ ಚಂಪಾ ಇಬ್ರು ಕೂಡ ಯೋಚನೆ ಮಾಡಿ ಲಾಡ್ಜ್ಗೆ ಬರ್ತಿದ್ದಾರೆ. ಇದ್ರ ನಡುವೆ ನಂದಿನಿ ಮತ್ತೆ ಸುಭಾಷ್ ಇಬ್ರು ಕೂಡ ಲಾಡ್ಜಲ್ಲಿದ್ದಾರೆ. ನೀನು ನಂದಿನಿ ಮೇಲೆ ಪ್ರಹಾರ ಮಾಡಬೇಕು ಸುಭಾಷ್, ಅಷ್ಟರಲ್ಲಿ ಅಲ್ಲಿ ಚಂಪಾ ಇರೋದು ಗೊತ್ತಾಗುತ್ತೆ. ಚಂಪಾನ ಇಲ್ಲಿ ಯಾಕೆ ಬಂದೆ ಅಂತ ಹೊಡೆಯೋಕೆ ಬಂದಾಗ್ತಾರೆ. ಅಷ್ಟರಲ್ಲಿ ಶಿವರಾಮೇಗೌಡರು, ಈಶ್ವರಿ, ಚಿತ್ರ ಎಲ್ಲರೂ ಕೂಡ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಈ ಕಡೆ ಶಿವರಾಮೇಗೌಡರು ಸುಭಾಷ್ನನ್ನ ನೋಡಿದೆ ಅಲ್ಲೆಲ್ಲೂ ಇದ್ದೀನಿ ಅಂತ ಹೇಳಿ ಎಲ್ಲಿ ಬಂದಿದ್ಯಾ ಅಂತ ಕಪಾಳಕ್ಕೆ ನಾಲ್ಕು ಬಾರಿಸ್ತಾರೆ. ಜೊತೆಗೆ ಈ ಹುಡುಗಿ ಜೊತೆ ಇದ್ಯಾ, ಕಟ್ಕೊಂಡಿರೋ ಹೆಂಡತಿಗೆ ಮೋಸ ಮಾಡಿ ಅಂತ ಹೇಳ್ತಿದ್ದಾರೆ. ಕೊನೆಗೂ ಕೂಡ ವಿದ್ಯಾ, ಚಂಪಾ ಇಬ್ರು ಕೂಡ ಸೇರ್ಕೊಂಡಿದ್ದ ಸುಭಾಷ್ನ ರೆಡ್ ಹ್ಯಾಂಡ್ ಆಗಿ ಹಿಡಿದಾಕಿದ್ದಾರೆ ಈಶ್ವರಿ. ಕೊನೆಗೂ ಕೂಡ ವಿದ್ಯಾ ಮುಂದೆ ಮತ್ತೆ ಸೋಲನ್ನ ಕಾಣಬೇಕಾಗಿದೆ ಈಶ್ವರಿ. ಈಶ್ವರಿ ಮುಖಕ್ಕೆ ಮುಖಭಂಗವಾಗ್ತದೆ. ಆ ಕಡೆ ಭದ್ರ ಕೂಡ ಇಲ್ಲಿ ಸುಭಾಷ್ನನ್ನ ತರಾಟೆಗೆ ತಗೋತಿದ್ದಾರೆ. ಮುಂದೆ ಆಗುತ್ತೆ ಮುಂದಿನ.